ಸಪೋರ್ಟ್ ಮಾಡೋದಕ್ಕೆ ನಿಮ್ಮ ಬೆಂಬಲಿಗರು ಹಾಸನದಲ್ಲಿ ಸೇರ್ತಾ ಇರುವಂತದ್ದು ಗಮನಕ್ಕೆ.
ಯಾರು ಹೇಳಿದ್ದಾರೆ ನಿಮಗೆ?
ಇವತ್ತು ಸೇರಿದ್ದಾರೆ, ಇವತ್ತು ಸೇರಿದ್ದಾರೆ.
ನಾನು ನಿಮಗೆ ಮಾಹಿತಿ ಇಲ್ಲದೆ ಇದ್ರೆ ಮಾಹಿತಿ ಕೇಳ್ಕೊಳ್ತೀನಿ.
ಅಲ್ಲಲ್ಲ ಅಲ್ಲಲ್ಲ
ಏ ನೀವು ಒಳ್ಳೆ ಇದ್ರಂಗೆ ನಾನು ಹೇಳ್ತಿದ್ದೀನಲ್ಲ ಅಣ್ಣ, ಇಲ್ಲಿ ಮೈಸೂರಲ್ಲಿದ್ದೀನಿ.
ಅಲ್ಲ ಸರ್, ನಿಮ್ಮ ಬೆಂಬಲಿಗರು ಯಾರಾದ್ರೂ ಸಪೋರ್ಟ್ ಇದ್ದೀರಾ?
ಇವತ್ತು ರಾತ್ರಿ ಹೋಗಿ ನಾಳೆ ಹಬ್ಬ, ಎಲ್ಲರನ್ನೂ ಕರೆದು ಮಾತನಾಡೋ ಅಂಥ ಕೆಲಸ ಮಾಡ್ತೀವಿ.
ಹಾಂ, ಅಲ್ಲ, ನಿಮ್ಮ ಬೆಂಬಲಿಗರು ಯಾರು ಕೂಡ ಅವ್ರ ಸಂಪರ್ಕದಲ್ಲಿ ಇಲ್ವಾ?
ನಾನು ನಿಮ್ಗೆ ಹೇಳ್ತಾ ಇದ್ದೀನಲ್ಲ, ನಾನೇ ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡು ಬಂದು BJPಗೆ ಸೇರಿಸ್ತಿದ್ದೀವಿ.
ಹಾಂ
ಗೊಂದಲವನ್ನು ವಿನಾಕಾರಣ ಚರ್ಚೆಗೆ ಆಸ್ಪದ ಕೊಡೋದು ಬೇಡ.
ಹಾಂ
ನಾನು ಇವತ್ತು ರಾತ್ರಿ ಹೋಗಿ ನಾಳೆ ಹಬ್ಬದ ಪ್ರಯುಕ್ತ ಹಾಸನಲ್ಲಿ ಇರ್ತೀನಿ.
ಹಾಂ.
ಇದ್ದು ಚರ್ಚೆಯನ್ನು ಮಾಡಿ ಯಾವ ರೀತಿಯಾಗಿ ಸುಸೂತ್ರವಾಗಿ NDA ಅಭ್ಯರ್ಥಿ ಗೆಲ್ಲಬೇಕು ಅದಕ್ಕೆ ನಾವು ಶ್ರಮ.
ಅಲ್ಲ, ನಿಮ್ಮ ಬೆಂಬಲಿಗರು ಯಾಕೆ ಅವ್ರ ಜೊತೆಗೆ ಹೋದ್ರು ಈಗ ಅಂತ? ನಿಮ್ಮ ಬೆಂಬಲಿಗರು ಯಾಕೆ ಕಾಂಗ್ರೆಸ್ ಜೊತೆ ಹೋದ್ರು?
ಯಾರು ಬೆಂಬಲಿಗರು, ಯಾರು ಎಲ್ಲಿಗೆ ಹೋದರು, ನಿಮಗೆ ಯಾರು ಗೊತ್ತು ಬೆಂಬಲಿಗರು ಅಂತ?
ನಿಮ್ಮದೇ ಬೆಂಬಲಿಗರು
ನಿಮಗೆ ಗೊತ್ತಾ?
ಉದ್ದೂರು ಪುರುಷೋತ್ತಮ
ಅವ್ರು ಯಾವ ಜವಾಬ್ದಾರಿ ಇದೆ? ಬೂತ್ ಅಧ್ಯಕ್ಷನೂ ಅಲ್ಲ ಅವನು. ಒಬ್ಬ ಯಾರೋ ಒಬ್ಬ ಹೋಗಿರ್ತಾನೆ, ಫೋಟೋ ತೆಗ್ಸಿದ್ರೆ ಅವನು ನನ್ನ ಬೆಂಬಲಿಗರು ಅಂತ ಹೇಳಕ್ಕಾತ?
ಒಟ್ಟು ಯಾರು ಕೂಡ ಹೋಗಿಲ್ಲ, ಒಟ್ಟು ಯಾರು ಕೂಡ ಹೋಗಿಲ್ಲ.
ಯಾರು ಹೋಗೋದು ಇಲ್ಲ ಅಣ್ಣ.
ನೀವು ಮತ್ತೆ ಹೋಗಿ ಸಭೆ ಮಾಡ್ತೀರಾ ಸರ್?
ನಾನು ನಿಮ್ಗೆ ಹೇಳ್ತಾ ಇರೋದೇನು, ಇವತ್ತು ರಾತ್ರಿ ನಾನು ಹಾಸನ್ಗೆ ಹೋಗ್ತಾ ಇದ್ದೀನಿ, ನಾಳೆ ಹಬ್ಬ ಇದೆ, ಮಾತನಾಡ್ತೀವಿ. ಯಾವುದೋ ಒಬ್ಬ ವ್ಯಕ್ತಿ ಫೋಟೋ ಹೊಡೆಸ್ಕೊಂಡ್ರೆ ಕಾಂಗ್ರೆಸ್ ಅವ್ರನ್ನ ಹೋಗಿ ನಾನು ಕಾಫಿ ಕುಡಿತಿರ್ತಾರೆ, ಒಂದು ಪಾಂಪ್ಲೆಟ್ ಕೊಟ್ಟರೆ ಅವ್ರ ಪಾರ್ಟಿ ಸೇರ್ಪಡೆ ಅಂತಾಗುತ್ತಾ?
ಅಲ್ಲ, ನಿಮ್ಮ ಬೆಂಬಲಿಗರ ಸಭೆ ನಾಳೆ ಅಥವಾ ಯಾವ ಥರ ಏನಾದ್ರು?
ನಾವು ಯಾವ ಬೆಂಬಲಿಗರು ಸಭೆ ಇಲ್ಲ.
ಅಲ್ಲ, ನಿಮ್ಮ ಬೆಂಬಲ, ಅಲ್ಲ ನಿಮ್ಮ
ನನ್ನ ಬೆಂಬಲಿಗರ ಸಭೆ ಎಲ್ಲದನ್ನು ಮಾಡಿದ್ದೇವೆ. ನನ್ನ ಬೆಂಬಲಿಗರು ಅಂದರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು.
ಕಾರ್ಯಕರ್ತರು.
ಆ ಕಾರ್ಯಕರ್ತರ ಸಭೆ 2ನೇ ತಾರೀಕು ಮಾಡಾಗಿದೆ. ನಾವೀಗ ಚುನಾವಣಾ ಪ್ರಚಾರ ಮಾಡಬೇಕು, ಅದಕ್ಕೆ ನಿರ್ದಿಷ್ಟವಾದಂಥ ಪ್ಲ್ಯಾನನ್ನು ಮಾಡಿ ಮುಂದೆ ಏನು ಮಾಡಬೇಕು ಅದನ್ನು ಮಾಡ್ತೇವೆ.
ಮೈತ್ರಿ ಅಭ್ಯರ್ಥಿ ಪರವಾಗಿ ಏನಾದ್ರು ಹಾಸನದಲ್ಲಿ ಪ್ರಚಾರ ಮಾಡ್ತೀರಾ ಅಂತ ಸರ್? ಯಾಕೆಂದ್ರೆ ನಿಮ್ಮ ಭದ್ರಕೋಟೆ ಹಾಸನ, ಹಾಗಾಗಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಪ್ರೀತಮ್ ಗೌಡ ಅವರು ಪ್ರಚಾರ.
ಚುನಾವಣೆ ಗೆಲ್ಸ್ಕೊಳ್ಳೋಕೆ ಏನು ಮಾಡಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ರೇವಣ್ಣ ಅವ್ರ
ಚುನಾವಣೆ ಗೆಲ್ಸ್ಕೊಳ್ಳೋದಕ್ಕೆ NDA ಅಭ್ಯರ್ಥಿ ಗೆಲ್ಲೋದಕ್ಕೆ ಏನು ಮಾಡ್ಬೇಕು ಎಲ್ಲ ಮಾಡ್ತೀವಿ.
ಅಲ್ಲ, ನೀವು ಪ್ರಜ್ವಲ್ ಅವ್ರನ್ನ ಭೇಟಿ ಆಗ್ಬಿಟ್ರೆ ಇದು ಯಾವುದು ಕೂಡ ಹೂವಾಪೋಗಳು ಇರೋದಿಲ್ಲ ಅನ್ನುವಂಥದ್ದು.
ಅದು ನಿಮಗೆ ಹೂವಾಪೋಹ ಇರುತ್ತೆ, ನನಗೆ ಊಹಾಪೋಹ ಇಲ್ಲ. ನಿಮ್ಮ ಊಹಾಪೋಹ ಬಗೆಹರ್ಸಕ್ಕೆ ನಾನೇ
ಅಲ್ಲಲ್ಲ ಅಲ್ಲಲ್ಲ, ನೀವು ಭೇಟಿ ಆಗ್ಬಿಟ್ರೆ ಆ ಥರದೊಂದು, ನೀವು ಭೇಟಿ ಆಗ್ಬಿಟ್ರೆ ಆ ಥರದೊಂದು ಯಾವುದೇ ರೀತಿ ಇರೋದಿಲ್ಲ.
ನೀವು ಹೇಳಿದ ರೀತಿಲಿ ನಾನು ಚುನಾವಣೆ ಮಾಡೋಕ್ಕಲ್ಲ, ನಾನು ಹೆಂಗೆ ಚುನಾವಣೆ ಮಾಡಬೇಕು ಅದು ನಾನು ಮಾಡ್ತೀನಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು ಒಂದು ಗೊಂದಲ ಇರಲ್ವಾ?
ನಿಮಗೆ ಗೊಂದಲ ಇದೆ, ನನ್ನ ಕಾರ್ಯಕರ್ತರು ಯಾಕೆ ಗೊಂದಲ ಇದೆ?
ಅಲ್ಲ, ನಿಮ್ಮ ಕಾರ್ಯಕರ್ತರು ನಿಮ್ಮ ಕಾರ್ಯಕರ್ತರು
ಯಾವುದೇ ಗೊಂದಲ ಇಲ್ಲ, ಯಾವುದೋ ಗೊಂದಲ ಇಲ್ಲ. ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಮನೆ ಮನೆ ಭೇಟಿ ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಮಂಡ್ಯದಲ್ಲಿ ಸಂಸದೆ ಸುಮಲತಾ ಅವ್ರನ್ನ ಕುಮಾರಸ್ವಾಮಿ ಅವರು ಹೋಗಿ ಭೇಟಿ ಮಾಡಿದ್ದಾರೆ, ಆ ರೀತಿ ನಿಮ್ಮನ್ನು ಭೇಟಿ ಮಾಡ್ತಾರೆ ಹೇಗೆ ಅಂತ?
ರೇವಣ್ಣನು ಈಗ ಮಾತಾಡೋಂತ ಅವಶ್ಯಕತೆ ಏನಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ನಿಮ್ಮವ್ರು ಕಾಂಗ್ರೆಸ್ ಸೇರ್ತಾರೆ, ಏನ್ ನಡೀತಾ ಇದೆ ಅಂತ ಹಂಗಾದ್ರೆ ಹಾಸನದಲ್ಲಿ?
ಅಣ್ಣ ಆಯಿತು, ಮಾತಾಡ್ತೀನಿ. ನಂದೊಂದು ಸಭೆ ಇದೆ, ನಮ್ಮ ಬೇರೆ ಬೇರೆ ಇದೇನು ಗೊತ್ತಾ, ದಿನ ಹೂವಾಪೋಹಗಳಿಗೆಲ್ಲ ಉತ್ತರ ಕೊಡೋಕ್ಕೆ ಒಂದು ನಿರ್ದಿಷ್ಟವಾಗಿ
ಅಲ್ಲಿಗೆ ನಿಮ್ಮ ಯಾವ ಸರ್, ಅಲ್ಲಿಗೆ ನಿಮ್ಮ ಯಾವ ಬೆಂಬಲಿಗರು, ಅಲ್ಲಿಗೆ ನಿಮ್ಮ ಯಾವ ಬೆಂಬಲಿಗರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯ ಸಂಪರ್ಕದಲ್ಲಿಲ್ಲ.
ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ಲ. ಕಾಂಗ್ರೆಸ್ ಅಭ್ಯರ್ಥಿ ಬಂದು ನಿಮಗೆ ಪಾಂಪ್ಲೆಟ್ ಕೊಟ್ಟರೆ ನೀವು ಕಾಂಗ್ರೆಸ್ ಅಂತ ಆಗಲ್ಲ. ಚುನಾವಣೆ ಯಾರಿಗೆ ಮತ ಕೇಳ್ತಾರೆ, ಯಾರಿಗೆ ಹೋರಾಟ ಮಾಡ್ತಾರೆ ಅನ್ನೋದು ಮುಖ್ಯ. ಎಲ್ಲರೂ ಮೋದಿಯವರು 3ನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ನಿಶ್ಚಯ ಮಾಡ್ಕೊಂಡಿರೋ ಅಂತ ನಮ್ಮ ಕಾರ್ಯಕರ್ತರು.
ಅಲ್ಲ, ಈಗ ಹೋಗಿರೋರು ನಿಮ್ಮ ಬೆಂಬಲಿಗರಲ್ವಾ?
ಸಮಸ್ಯೆ ಆಗಿದೆ ಅಂತ ಸರ್.
ಈಗ
ಮಾಡ್ತಾ ಇಲ್ಲ ಸರ್. ಆ ಹೋರಾಟ ಪ್ರೀತಮ್ ಯಾಕೆ ಮಾಡ್ತಾ ಇಲ್ಲ ಸರ್ ಹಾಸನದಲ್ಲಿ?
ನಿಮ್ಗೆ ಯಾಕೆ ಹಂಗೆ ಅನಿಸ್ತಿದೆ? ನಾನು ಇವತ್ತು ರಾತ್ರಿ ಹಾಸನ ಹೋಗ್ತಾ ಇದ್ದೀನಿ. ನಾನು ಹಾಸನದಲ್ಲಿ ಏನು ಮಾಡಬೇಕು, ಚುನಾವಣೆ ರಿಸಲ್ಟ್ ಬಂದಾಗ ನೀವೆಲ್ಲರೂ ಗಮನಿಸ್ತೀರಿ. ಈಗ ಚುನಾವಣೆ ಆದಾಗ ರಿಸಲ್ಟ್ ಬರುತ್ತಲ್ವ, ರಿಸಲ್ಟ್ ಬಂದಂಥ ಸಂದರ್ಭದಲ್ಲಿ ಮತದಾನ ಯಾವ್ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟಾಗಿರುತ್ತೆ ಅಂತ ಗೊತ್ತಿರುತ್ತಲ್ವ. ಹೊಳೆನರಸೀಪುರಕ್ಕಿಂತ ಜಾಸ್ತಿ ಒಂದು ಓಟಾದರೂ ಸರಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ NDA ಅಭ್ಯರ್ಥಿಗೆ.
ಇನ್ನು 12 ದಿನ ಐತೆ ಸರ್.
ರೀ ಕೇಳ್ಕೊಳ್ರಿ, ನೀವು ಹೇಳ್ದಂಗೆ ನಾನು ಉತ್ತರ ಕೊಡೋದಿಲ್ಲ, ನಂದೇನಿದೆ ಅದನ್ನು ಉತ್ತರ ಕೊಡ್ತೀನಿ, ನೀವು ದಯಮಾಡಿ ಕೇಳ್ಕೊಳ್ಳಿ.
ಕಾಂಗ್ರೆಸ್ ಅಭ್ಯರ್ಥಿ ಸರ್
ಹೊಳೆನರಸೀಪುರದಲ್ಲಿ ಮಾನ್ಯ NDA ಅಭ್ಯರ್ಥಿಗೆ ಎಷ್ಟು ಓಟ್ ಲೀಡ್ ಇರುತ್ತೆ, ಅದಕ್ಕಿಂತ ಒಂದು ಮತನಾದರೂ ಸರಿ ಹೆಚ್ಚು ಲೀಡು ನಾನು ಹಾಸನ ವಿಧಾನಸಭಾ. ಈಗ ಹೊಳೆನರಸೀಪುರ ಯಾರು ಶಾಸಕರಿದ್ದಾರೆ?
ರೇವಣ್ಣ
ರೇವಣ್ಣವರು ಅಭ್ಯರ್ಥಿಯವರ ತಂದೆ. ನಾನು ನಿಮ್ಗೆ ಒಂದು ಮಾತನ್ನು ಕೊಡ್ತೀನಿ, ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರು ಎಷ್ಟು ಲೀಡ್ ಕೊಡ್ತಾರೆ, ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ NDA ಅಭ್ಯರ್ಥಿ ಪರ ಕೊಡ್ತಾರೆ, ಅದಕ್ಕಿಂತ ಒಂದು ಓಟ್ ಜಾಸ್ತಿ NDA ಅಭ್ಯರ್ಥಿಗೆ ಹಾಸನದಲ್ಲಿ ಲೀಡ್ ಕೊಡ್ತೀನಿ, ನನ್ನ ಜವಾಬ್ದಾರಿ.
ಹೊಳೆನರಸೀಪುರದಲ್ಲಿ.
NDA ಅಭ್ಯರ್ಥಿನ ಭೇಟಿ ಮಾಡಿ.
ಇನ್ನೇನು ಹೇಳಿ, ಇದೇನಂತ ಮತ್ತೆ ಮತ್ತೆ ಅದನ್ನೇ ಮಾತಾಡೋದು ನಾನೇನು.